Vishnu, ನಾನು ಫಸ್ಟ್ ನಾನು actually let me begin with Vishnu, my brother. ಇದು ಕಷ್ಟ, ಇದು ಸಿ ಸಿ ಎಲ್ ನಡೆಸೋದೇ ಬಹಳ ಕಷ್ಟ ಇದೆ ಇದು. It's kannada ಅರ್ಥ ಆಗುತ್ತಲ್ಲ ವಿಷ್ಣು? ಓಕೆ. ನಾಲ್ಕು ಟೀಮ್ ಒಟ್ಟಿಗೆ ಸ್ಟಾರ್ಟ್ ಆಗಿದೆ ಆ್ಯಕ್ಚುಲಿ. ಅದು ಇದೇ ಮೈದಾನದಲ್ಲಿ ನಾವು ಫಸ್ಟ್ ಮ್ಯಾಚ್ ಆಡಿದ್ದು ಮುಂಬೈ ಮೇಲೆ. ತುಂಬ ಅದ್ಭುತವಾದಂಥ ವಾತಾವರಣ ಅವತ್ತು. ಆ್ಯಂಡ್ ನಾವಿಲ್ ನಾವೆಲ್ಲರೂ ಚಿಕ್ಕ ಚಿಕ್ಕ ಗ್ರೌಂಡಲ್ಲಿ ಆಡ್ತಾ ಇದ್ವಿ. ಬಟ್ ಇಲ್ಲಿ ಅವತ್ತಿಗೆ ಒಂದು ಗ್ರೌಂಡ್ ಫುಲ್ ಆಗುತ್ತೆ, ಇಷ್ಟು ಜನಗಳ ಮಧ್ಯದಲ್ಲಿ ಆಡೋದು ಭಯ ಅಂದ್ರೆ ಏನು ಅಂತ ಅವತ್ತೇ ಅರ್ಥ ಆಗಿದ್ದು ನಮಗೆ. ಎಲ್ಲರೂ ನಡುಗ್ತಾ ಇದ್ರು. ಅದು ನಮಗೆ ಕೊಟ್ಟಂಥ ಒಂದು ಅದ್ಭುತವಾದ ಒಂದು ಎಕ್ಸ್ಪೆ ಎಕ್ಸ್ಪೀರಿಯನ್ಸ್ ಅಂದರೆ ಅದು ವಿಷ್ಣುಗೆ ನಾವು thanks ಹೇಳಲೇಬೇಕು. Thank you Vishnu for that wonderful gift, because we are all actors, cricketers, yes, but to a certain extent, limitations. We have our own limits, but you made it happen for every cricketer who's an actor. A certain dream come true, Vishnu. So on behalf of all the teams, just not Karnataka Bulldozers, I think all players, I want to thank you for making this beautiful product come up and getting the industries together. ನಮ್ಮ ಚಿತ್ರರಂಗಗಳು ಎಲ್ಲರೂ ಬೇರೆ ಬೇರೆ ಭಾಷೆ ಏನಿತ್ತು, ಯಾವುದು ಅಟ್ಯಾಚೇ ಇರಲಿಲ್ಲ, ಸೇತುವೆ ಇರಲಿಲ್ಲ, ಏನೂ ಇರಲಿಲ್ಲ. ಯಾವುದು ಫಿಲ್ಮ್ ಫೇರ್ ಅವಾರ್ಡು ಅದು ಇದು ಅಂಥದ್ರಲ್ಲಿ ಸಿಗ್ತಾ ಇದ್ರು ಎಲ್ಲರೂ. He made it happen. So ಇಲ್ಲಿ ಏನಾಯಿತು, ಇವಾಗ ಬರ್ತಾ ಬರ್ತಾ ಚಿತ್ರರಂಗದಲ್ಲಿ ಪ್ರತಿಯೊಬ್ಬರು ಸಂಪರ್ಕ ಬೆಳೆಯೋಕ್ಕೆ ಸ್ಟಾರ್ಟ್ ಆಯಿತು, ಎಲ್ರದ್ದು ನಂಬರ್ಗಳು ಎಕ್ಸ್ಚೇಂಜ್ ಆಯಿತು. ಮುಂಚೆ ಎಲ್ಲ ನಾವು ಯಾವ್ದಾದ್ರು ಒಂದು ಕಲಾವಿದರು ಅಥವಾ ನಿರ್ದೇಶಕರು ಯಾರನ್ನಾರು ಹುಡ್ಕೊಂಡು ಹೋಗಬೇಕು ಅಂದರೆ ಬಹಳ ಕಷ್ಟ ಆಯಿತು. He made it so easy for all of us. And today actually ಇವತ್ತಿಗೆ ನೀವೇನು ಪ್ಯಾನ್ ಇಂಡಿಯನ್ ಸಿನಿಮಾ ನೋಡ್ತಿರೋ, there is a collaboration of actors and exchange of technicians and stories. But I think this is the first all Indian product as a pan Indian, you can say. This is the first one. This is what made it happen. ಎಲ್ಲ ಚಿತ್ರರಂಗದಲ್ಲೂ ಪ್ಲೇಯರ್ಸ್ ಇದ್ದಾರೆ, ಪ್ಲೇಯರ್ಸಲ್ಲೂ ಅಭಿಮಾನಿಗಳಿರ್ತಾರೆ. ಸೊ ಆ ಅಭಿಮಾನಿಗಳು ಬೇರೆ ಚಿತ್ರರಂಗದಲ್ಲಿ ಬರುವಂಥ ಹೀರೋಗಳನ್ನ ಯಾರು ನೋಡೇ ಇರಲಿಲ್ಲ. ಭಾಳ ಹತ್ರದಲ್ಲಿ ಹತ್ರದಲ್ಲಿ ನೋಡಬೇಕಾದ್ರೆ ಬಹಳ ಖುಷಿ ಪಟ್ಟಿದ್ದು ನೋಡಿದ್ದೀನಿ ನಾನು ನಮ್ಮ ಎಲ್ಲ ಪ್ಲೇಯರ್ಸ್ ಆಗ. So they were all in awe of every actor and celebrity who came. ಕೆಲವು ಟೈಮ್ ಬೌಲಿಂಗು ಬ್ಯಾಟಿಂಗ್ ಎರಡೂ ಮಾಡಕ್ಕೆ ಮರ್ತು ಬಿಡೋರು, ಯಾಕಂದ್ರೆ ಅವ್ರ ಫೇವ್ರೇಟ್ ಆ್ಯಕ್ಟರ್ ಆ ಕಡೆಯಿಂದ ಬೌಲಿಂಗು ಬ್ಯಾಟಿಂಗು ಮಾಡ್ತಾ ಇರೋರು. ಇದೆಲ್ಲ ನಡೆದಿದೆ. ಆವಾಗ ನಾನು ಭಾಳ ಹೋಗಿ ಹೋಗಿ ಉಬ್ಬಿಸ್ಬೇಕಿತ್ತು, ಅಯ್ಯೋ ನನ್ನ ಮಕ್ಕಳ ಸೋಲ್ಬೇಡ್ರೋ, ಆಟೋಗ್ರಾಫ್ ಆಮೇಲೆ ತಗೊಳ್ಳಿ ಅಂತ. So it's been a very long journey actually. And ಒಂದೇ ಒಂದು ಖುಷಿನೂ ಇದೆ, ಬಟ್ ಒಂದೇ ಒಂದು ಬೇಜಾರು ಏನಂದ್ರೆ ನಮ್ಮ ಚಿತ್ರರಂಗದಲ್ಲಿ ಇನ್ನೂ ಎಲಿಜಿಬಲ್ ಆಗಿರುವಂಥ ವಿಕೆಟ್ ಕೀಪರ್ ಸಿಕ್ಕಿಲ್ಲ ನನಗೆ. ಬೆಂಡ್ ಮಾಡ್ತಾನೆ ಇದ್ದಾರೆ ಹನ್ನೊಂದು ವರ್ಷದಿಂದ ಇವರೆಲ್ಲ ಸೇರಿ. ಸೊ ಅಶೋಕ್ ಖೇಣಿ ಅವರು ಏನು ಹೇಳ್ತಾರೆ ಇಲ್ಲಿ ನೋಡಿ, ನಮ್ಮ ಓನರ್ ಎಷ್ಟು ಸರಳ ಜೀವಿ ಅಂದರೆ ನಾವೆಷ್ಟು ಕಪ್ ಗೆದ್ದಿದ್ದೀವಿ ಅಂತ ಅವ್ರಿಗೆ ಗೊತ್ತೇ ಇಲ್ಲ. ಸೊ ಮಾಯೂಕಂಗೆ ಕೇಳಬೇಕು, ಏನು ಮಾಡಿದೆ ಸಿಲ್ವರ್ ಕಪ್ಸ್ನೆಲ್ಲ ಅಂತ. ಆರು ಸಿಲ್ವರ್ ಕಪ್ಪು, ಎರಡು ಗೋಲ್ಡ್ ಗೆದ್ದಿದ್ದೀವಿ ಸರ್. ನಾವು ಫೈನಲ್ಸ್ಗೆ ಹೋಗಿರೋ most number of finals reach ಆಗಿರೋ ಏಕೈಕ ಟೀಮ್ ಇದು. ನೀವು ಕೂತ್ಕೊಂಡ್ಬಿಟ್ಟು ಏನು ಗೊತ್ತಿಲ್ಲದೆ ಇದ್ದೀರಿ ತಾವು. ಆ? ನೀವು ನಮ್ಮನ್ನು ಲೀಡ್ ಮಾಡೋದಲ್ಲ, ನಮ್ಮ ಟೀಮ್ ನೋಡಿ. ಬರೀ ಬ್ರ್ಯಾಂಡ್ ಅಂಬಾಸಡರ್ಸ್ನ ನೋಡ್ತಾ ಕೂತ್ರೆ, ಹುಡುಗರ್ನು ನೋಡಿ ಸ್ವಲ್ಪ ಏನೇನು ಮಾಡ್ತಾ ಇದೀವಿ ಅಂತ. I'll come back to Vishnu again. I've seen his tough times. ನನಗೆ ಅವ್ರದ್ದು ಕಷ್ಟ ಗೊತ್ತಿದೆ. ಆ್ಯಂಡ್ ಸಿ ಸಿ ಎಲ್ ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿತ್ತು ಅಂದರೆ, it had dipped so badly, and people like Ashok sir and everybody had invested a lot in it, and it was going down. And post pandemic ಅಂತೂ ನನಗೆ ಭಾಳ ಡೌಟ್ ಆದಾಗ we used to meet quite often, and somehow I just felt ಇದು ಮಲಗಬಾರ್ದು, ತುಂಬ ಕಷ್ಟಪಟ್ಟಾಗಿರುವಂಥ ಒಂದು ಪ್ರಾಡಕ್ಟ್ ಇದು C C L. So I was talking to Vishnu, and something in him also I think sparked ಒಂದು ಎಫರ್ಟ್ ಹಾಕಿದ್ರು, ಅಂಡ್ ಎಲ್ಲ owners, they came back together and C C L happened again. And trust me, Vishnu, it is not a help or a support that I did for you. I think you have been, you by bringing in C C L, you you brought in a very big help and support to all the industries, and uh, reviving it is the most beautiful thing you did again. So this collaboration should continue for a very long time about between industries.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee kannada news ನೋಡಿ ಆನಂದಿಸಿ.